ವಾಲ್ಮೀಕಿ ಹಗರಣದ ಚಾರ್ಜ್ ಶೀಟ್ ಸಲ್ಲಿಕೆ ಹಿನ್ನೆಲೆ ಅಧಿಕಾರಿಗಳ ಸಭೆ ಕರೆದ ಸಿಎಂ ಸಿದ್ದರಾಮಯ್ಯ. ನಿಗಮದ ಪ್ರಗತಿ ಪರಿಶೀಲನೆ ನಡೆಸಲಿರುವ ಸಿಎಂ. ವಿಜೇಂದ್ರ ಯತ್ನಾಳ್ ಬಡಿದಾಟ ಸಂಘದ ಮದ್ದು. ಬಿಜೆಪಿ ಭಿನ್ನರ ನಡುವೆ ಆರ್ಎಸ್ಎಸ್ ಮುಖಂಡರ ಸಭೆ. ನಾಳೆ ರೆಬೆಲ್ಸ್ ಜೊತೆ ಮಹತ್ವದ ಮಾತುಕತೆ. ಕಾಂಗ್ರೆಸ್ನಿಂದ ಬಿಜೆಪಿ ಮೇಲೆ ರಿವೆಂಜ್ ಪಾಲಿಟಿಕ್ಸ್. ಬೊಮ್ಮಾಯಿ ಅವಧಿಯ ಹಗರಣಗಳ ಲಿಸ್ಟ್ ರೆಡಿ. 2 ತಿಂಗಳಲ್ಲಿ ವರದಿ ಕೇಳಿದ್ದಾರಂತೆ ಸಿಎಂ ಸಿದ್ದರಾಮಯ್ಯ. ಯಾರೇ ತಪ್ಪು ಮಾಡಿದ್ರೂ ಶಿಕ್ಷೆ ಆಗಬೇಕು. ನಮ್ಮ ಸ್ನೇಹ ಡಿಫರೆಂಟ್, ಆದ್ರೆ ಕಾನೂನು ಬೇರೆ. ಜೈಲಿನಲ್ಲಿ ಎಲ್ಲರನ್ನೂ ಒಂದೇ ತರ ನೋಡಬೇಕು ಎಂದ ದರ್ಶನ್. ಹಲ್ಲಿ ಬಿದ್ದ ಆಹಾರ ಸೇವಿಸಿ 15ಕ್ಕೂ ಹೆಚ್ಚು ವಿದ್ಯಾರ್ಥಿನಿಯರು ಅಸ್ವಸ್ಥ. ಮಂಡ್ಯದ ಪೊಲೀಸ್ ಕಾಲೋನಿ ಬಳಿಯ ವಸತಿ ನಿಲಯದಲ್ಲಿ ಘಟನೆ. ಇಬ್ಬರ ಸ್ಥಿತಿ ಗಂಭೀರ, ಮುಂದುವರಿದ ಚಿಕಿತ್ಸೆ.